ನಮಸ್ಕಾರ, Gautami news Karnataka. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಭಾರಿ ಮಳೆಗೆ ಮನೆಗಳಿಗೆ ನುಗ್ಗಿದ ನೀರು. ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಜಮಖಂಡಿ ನಗರದ ವಾರ್ಡ್ ನಂಬರ್ ಒಂದರ ಸರ್ಕಾರಿ ದವಾಖಾನೆ ಹಿಂದುಗಡೆಯಲ್ಲಿರುವ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕುಟುಂಬಗಳಿರುವ ಮನೆಗಳಿಗೆ ನೀರು ನುಗ್ಗಿದೆ. ಜಮಖಂಡಿ ನಗರದ ಸರ್ಕಾರಿ ದವಾಖಾನೆ ಹಿಂದುಗಡೆಯಲ್ಲಿರುವ ಸುಮಾರು ಇಪ್ಪತ್ತೈದು ಬಡ ಕುಟುಂಬಗಳಿರುವ ಮನೆಗಳಿಗೆ ನೀರು ನುಗ್ಗಿದ ಘಟನೆ ಜರುಗಿದೆ. ಸುಮಾರು ಐವತ್ತು ವರ್ಷಕ್ಕೂ ಬಹುದಿನಗಳಿಂದ ಇಲ್ಲಿ ದಲಿತ, ಮುಸ್ಲಿಂ, ಮರಾಠ ಕುಟುಂಬಗಳು ಇದ್ದು ಅವು ನಿತ್ಯವೂ ಆತಂಕದಲ್ಲಿ ಬದುಕುತ್ತವೆ. ಮಳೆಯಾದರೆ ಸಾಕು ಪಕ್ಕದ ರಸ್ತೆಯಲ್ಲಿರುವ ಹಾಗೂ ಸಂಡಾಸ್ ಪಾಯ್ಖಾನೆಯ ನೀರು ನೇರವಾಗಿ ಮನೆಗಳಿಗೆ ನುಗ್ಗುತ್ತೆ. ಜೊತೆಗೆ ಈ ಕುಟುಂಬಗಳು ಸರ್ಕಾರಿ ಸೌಲಭ್ಯ ವಂಚಿತ ಕುಟುಂಬಗಳಾಗಿವೆ. ರಸ್ತೆ, ಚರಂಡಿ ನೀರು, ಬೀದಿ ದೀಪ, ಶೌಚಾಲಯ ಇನ್ನಿತರ ಮೂಲಭೂತ ಸೌಕರ್ಯದಿಂದ ವಂಚಿತ ಕುಟುಂಬಗಳಾಗಿವೆ. ಬಹುದಿನಗಳಿಂದ ಹೀಗೆ ಬದುಕುತ್ತಿರುವ ಇವರ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಇನ್ನಾದರೂ ಇಲ್ಲಿಯ ತಾಲೂಕು ಆಡಳಿತ ಹಾಗೂ ನಗರಸಭೆ ಗಮನ ಸೆಳೀತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾನಕ್ನವರ್, ಜಮಖಂಡಿ.
Oh.